Hey guys, welcome back to my professional makeup class. ಇವತ್ತಿನ ವಿಡಿಯೋದಲ್ಲಿ ನಾವು ಎಗೈನ್ ಬ್ಲಷ್ನ ಬಗ್ಗೆ ತಿಳ್ಕೊಳ್ಳೋಣ. ಲಾಸ್ಟ್ ವಿಡಿಯೋದಲ್ಲಿ ನಾವು ಯಾವ ಸ್ಕಿನ್ ಟೋನ್ಗೆ ಯಾವ ಕಲರ್ನ ಬ್ಲಷ್ ಚೆನ್ನಾಗಿ ಕಾಣಿಸುತ್ತೆ, ಯಾವ ಕಲರ್ ಬ್ಲಷ್ನ ಯೂಸ್ ಮಾಡಬೇಕು ಅಂತೆಲ್ಲ ತುಂಬ ಡೀಟೇಲ್ ಆಗಿ ತಿಳ್ಕೊಂಡಿದ್ವಿ. ಸೊ ಈ ವಿಡಿಯೋದಲ್ಲಿ ಯಾವ ಫೇಸ್ ಶೇಪ್ಗೆ ಯಾವ ರೀತಿಯಾಗಿ ನಾವು ಬ್ಲಷ್ನ ಅಪ್ಲೈ ಮಾಡಬೇಕು ಅನ್ನೋದನ್ನ ತುಂಬ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. So let's get into the video. Guys, ನಾನು ಈ ಫೇಸ್ ಶೇಪ್ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಾಕಿದ್ದೀನಿ. ನನ್ನ ಡೇ 17th ವಿಡಿಯೋದಲ್ಲಿ ತುಂಬ ಕ್ಲಿಯರ್ ಆಗಿ ಸುಲಭ ವಿಧಾನದಲ್ಲಿ ಯಾವ ರೀತಿ ನೀವು ನಿಮ್ಮ ಫೇಸ್ ಶೇಪ್ನ ತಿಳ್ಕೊಬೋದು ಅಂತ ತಿಳಿಸಿದ್ದೀನಿ. ಇನ್ನು ನಿಮಗೆ ನಿಮ್ಮ ಫೇಸ್ ಶೇಪ್ ಗೊತ್ತಿಲ್ಲ ಅಂದರೆ do watch it guys. ಅದರಲ್ಲಿ ತುಂಬ ಈಸಿಯಲ್ಲಿ ನಾನು ನಿಮಗೆ ಎಲ್ಲದನ್ನು ತಿಳಿಸಿದ್ದೀನಿ. ನಿಮ್ಮ ಫೇಸ್ ಶೇಪ್ ತಿಳ್ಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್. ಕಾಂಟೂರಿಂಗ್ ಮಾಡೋದಕ್ಕಿರ್ಬೋದು, ಈ ಬ್ಲಷ್ ಅಪ್ಲೈ ಮಾಡೋದಕ್ಕೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. So do watch it guys. ನಾನು ಮೊದಲಿಗೆ ಇದೇ ಹೇಳ್ಬಿಡ್ತೀನಿ, ನಿಮ್ಮ ಈ ರೀತಿಯ ಫೇಸ್ ಶೇಪ್ಗೆ ಇದೇ ರೀತಿಯಲ್ಲಿ ನೀವು ಬ್ಲಷ್ನ ಅಪ್ಲೈ ಮಾಡಬೇಕು ಅನ್ನೋ ಯಾವುದೇ ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಇಲ್ಲ. ಜಸ್ಟ್ ರೂಲ್ ಇರೋದು ಇಂಥ ಫೇಸ್ಗೆ ಈ ಥರ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಬಟ್ ನಿಮಗೆ ಆ ಥರ ಚೆನ್ನಾಗಿ ಕಾಣಿಲ್ಲ, ನೀವು ಅಪ್ಲೈ ಮಾಡ್ತಿರೋ ರೀತಿನೇ ಚೆನ್ನಾಗಿ ಕಾಣ್ತಿದೆ ಅಂದರೆ ಪ್ಲೀಸ್ ಕಂಟಿನ್ಯೂ that way. ನಿಮ್ಮ ಫೇಸ್ ಶೇಪ್ಗೆ ಯಾವ ರೀತಿ ಬೆಸ್ಟ್ ಕೊಡಬಹುದು ಅಂತ ನಿಮಗೆ ಗೊತ್ತಲ್ವಾ? ಸೊ ಚೆನ್ನಾಗಿ ಕಾಣಿಸಿದ್ರೆ ಅದನ್ನೇ ಕಂಟಿನ್ಯೂ ಮಾಡಿ. ನಾನು ಜಸ್ಟು ಈ ಫೇಸ್ ಶೇಪ್ಗೆ ಈ ರೀತಿ ಅಪ್ಲೈ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಸೊ ಬ್ಲಷ್ ಅಪ್ಲೈ ಮಾಡೋದಕ್ಕೆ ನಾವು ಈ ಥರ ಫ್ಲಫಿ ಬ್ರಷ್, ರೌಂಡ್ ಆಗಿರುತ್ತೆ, ಈ ಥರ ಫ್ಲಫಿ ಬ್ರಷ್ನ ಯೂಸ್ ಮಾಡ್ತೀವಿ. ಆ್ಯಂಡ್ ಇದರಲ್ಲೇ ಈ ಥರ ಸಣ್ಣದು ಬರುತ್ತೆ, ಬಟ್ ಇದರಲ್ಲಿ ಅಪ್ಲೈ ಮಾಡಿದ್ರೆ ಒಂಥರ ಪ್ಯಾಚ್ ಕೊಟ್ಟಿದ್ದ ಥರ ಕಾಣಿಸುತ್ತೆ. ಇದರಲ್ಲಾದ್ರೆ ನೀಟಾಗಿ ಈ ಥರ ಬ್ಲೆಂಡ್ ಮಾಡ್ಬೋದು. ಸೊ ಈ ಥರ ಬ್ರಷ್ನ ಯೂಸ್ ಮಾಡಿ. ನಮ್ಮ ಆಪಲ್ ಆಫ್ ಚೀಕ್ ಈ ಥರ ನಗಾಡಿದಾಗ ಇಲ್ಲಿ ಕಾಣಿಸುತ್ತಲ್ಲ, ಇದನ್ನ ಆಪಲ್ ಆಫ್ ಚೀಕ್ ಅಂತೀವಿ. ಸೊ ನಿಮಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ let's guys, ಈ ಬ್ಲಷ್ನ ನಾವು ಇಲ್ಲಿ ಆಪಲ್ ಆಫ್ ಚೀಕ್ ಅಂತೀವಿ. ಈ ತರ ಸ್ಮೈಲ್ ಮಾಡಿ ಈ ತರ ಅಪ್ಲೈ ಮಾಡಬೇಕು. ಸೊ ಇಲ್ಲಿಗೆ ನಾವು ಬ್ಲಷ್ನ ಅಪ್ಲೈ ಮಾಡ್ತೀವಿ. ಸೊ ನಮ್ಮ ಕಾಂಟೂರ್ ಏನಿದೆ ಇದು ಎಲ್ಲಿ ನಮ್ಮ ಚೀಕ್ ಬೋನ್ನ ಕೆಳಗೆ ಬರುತ್ತೆ, ಹೈಲೈಟ್ ಮೇಲೆ ಬರುತ್ತೆ, ಮಿಡ್ಲಲ್ಲಿ ಈ ಬ್ಲಷ್ ಬರುತ್ತೆ. ಸೊ ನಿಮಗೇನಾದ್ರೂ ಚೀಕ್ ಬೋನ್ ಯಾವುದು, ಆಪಲ್ ಆಫ್ ಚೀಕ್ ಯಾವುದು ಗೊತ್ತಿಲ್ಲ ಅಂದ್ರೆ ನಿಮ್ಮ ತಂಬ್ ಏನಿದೆ ಇದನ್ನ ಹಿಂಗಿಟ್ಕೊಳ್ಳಿ, ಕಿವಿಯ ಮೇಲೆ ಈ ತರ ಇಟ್ಟು ಈ ತರ ಟರ್ನ್ ಮಾಡಿ, ಒಂದು ಬೆರಳು ಇಲ್ಲಿ ಮೂಗುನ ಕೆಳಗೆ ಇಟ್ಕೊಳ್ಳಿ. ಸೊ ಈ ತರ ಪ್ರೆಸ್ ಮಾಡಿದಾಗ ನಿಮಗೆ ಇಲ್ಲಿ ಗಟ್ಟಿ ಸಿಗುತ್ತಲ್ಲ, ಮಿಡಲ್ ಭಾಗ ಈ ತರ ಗಟ್ಟಿಯಾಗಿ ಸಿಗುತ್ತೆ. ಸೊ ಇದು ನಿಮ್ಮ ಚೀಕ್ ಬೋನ್, ಇದು ನಿಮ್ಮ ಚೀಕ್ ಬೋನು. ಅಂಡ್ ಇಲ್ಲಿಂದ ನಾವ್ ಹಿಂಗೆ ಬೆಟ್ಟಿ ಇಟ್ಕೊಂಡಾಗ ಇಲ್ಲಿಂದ ಹೇರ್ ಲೈನ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಇದನ್ನ ನಾವು ಇಲ್ಲೊಂದ್ ಸ್ವಲ್ಪ ಗಟ್ಟಿ ಇದೆ, ಇದನ್ನ ನಾವು ಟೆಂಪಲ್ ಆಫ್ ಚೀಕ್ ಅಂತೀವಿ. ಸ್ಮೈಲ್ ಮಾಡಿದಾಗ ಇಲ್ಲಿ ಬರುತ್ತಲ್ಲ, ಇದನ್ನ ನಾವು ಆಪಲ್ ಆಫ್ ಚೀಕ್ ಅಂತೀವಿ. ಸೊ ನಾವು ಬ್ಲಷ್ನ ಯಾವಾಗ್ಲೂ ಈ ಆಪಲ್ ಆಫ್ ಚೀಕ್ಗೆ ಈ ತರ ಸ್ಮೈಲ್ ಮಾಡ್ಕೊಂಡು ಈ ತರ ಅಪ್ಲೈ ಮಾಡ್ತೀವಿ ಮೇಲೆಗೆ. ಓಕೆ, ಸೊ ನಾನಿವಾಗ ಯಾವ ಯಾವ ಫೇಸ್ ಶೇಪ್ಗೆ ಯಾವ ರೀತಿ ಬ್ಲಷ್ ಅಪ್ಲೈ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ತಿಳಿಸ್ತೀನಿ. ಗೈಸ್, ನಾವು ಒಂದು ಒವೆಲ್ ಫೇಸ್ ಶೇಪ್ಗೆ ಯಾವ ರೀತಿ ಬ್ಲಷ್ ಅಪ್ಲೈ ಮಾಡಬೇಕು ಅಂದ್ರೆ, ಒಂದು ಒವೆಲ್ ಫೇಸ್ ಶೇಪ್ ನೋಡಿ ಈ ರೀತಿ ಇರುತ್ತೆ. ಅವ್ರದ್ದು ಈ ಫಾರ್ಹೆಡ್ ಮತ್ತೆ ಈ ಚೀಕ್ ಬೋನ್ ಏನಿದೆ ಇದು ಎರಡು ಕೂಡ ಈಕ್ವಲ್ ಸೈಜ್ ಅಲ್ಲಿ ಇರುತ್ತೆ. ಸೊ ಒಂದಕ್ಕೊಂದು ಬ್ಲೆಂಡ್ ಆಗಿ ತರ ಇರುತ್ತೆ. ಅಂಡ್ ಕೆಳಗೆ ಈ ತರ ಬರ್ತಾ ಬರ್ತಾ ಈ ತರ ಸಣ್ಣದಾಗ್ತಾ ಬರುತ್ತೆ. ಸೊ ಈ ಫೇಸ್ ಶೇಪ್ ನ ನಾವು ಐಡಿಯಲ್ ಫೇಸ್ ಶೇಪ್ ಅಂತ ಕರಿತೀವಿ. ಇವರಿಗೆ ಈ ಫೇಸ್ ಶೇಪ್ಗೆ ನಾವು ಈ ತರ ಸ್ಮೈಲ್ ಮಾಡ್ಕೊಂಡು ನಮ್ಮ ಆಪಲ್ ಆಫ್ ಚೀಕ್ ಇದೆಯಲ್ಲ ಇಲ್ಲಿಂದ ತಗೊಬಂದು ಈ ತರ ಚೀಕ್ ಬೋನ್ ತನಕ ಈ ತರ ಮೇಲೆಗೆ ಈ ತರ ಅಪ್ಲೈ ಮಾಡ್ಬೇಕು ಬ್ಲಷ್ ಅನ್ನ.
ಗೈಸ್, ನೆಕ್ಸ್ಟ್ ಇಲ್ಲಿ ಒಂದು ಸ್ಕ್ವೇರ್ ಫೇಸ್ ಶೇಪ್ ಕಾಣ್ತಿದೆಯಲ್ಲ, ಇದಕ್ಕೆ ನಾವು ಯಾವ ರೀತಿ ಬ್ಲಷ್ ಅಪ್ಲೈ ಮಾಡಬೇಕು ಅಂದ್ರೆ, ನಮ್ಮ ಚೀಕ್ ಬೋನ್ ಇದೆಯಲ್ಲ, ಅದ್ರ ಕೆಳಗಡೆ ಒಂದ್ ಸ್ವಲ್ಪ ಕೆಳಗಡೆನೆ ಬ್ಲಷ್ ಅಪ್ಲೈ ಮಾಡ್ಬೇಕಾದ್ರೆ, ಏನಕ್ಕಂದ್ರೆ ಅವ್ರದ್ದು ಫಾರ್ಹೆಡ್ ಮತ್ತೆ ಈ ಜಾ ಲೈನ್ ಎರಡು ಕೂಡ ಬ್ರಾಡ್ ಆಗಿರುತ್ತೆ. ಸೊ ಅವ್ರ ಫೇಸ್ ಒಂದ್ ಸ್ವಲ್ಪ ಅಗ್ಲ ಇರುತ್ತಲ್ಲ, ಸೊ ಈ ರೀತಿ ಸ್ಕ್ವೇರ್ ಶೇಪ್ ಅಲ್ಲಿ ಇರುತ್ತೆ. ಸೊ ಅದು ಬ್ಯಾಲೆನ್ಸ್ಡ್ ಆಗಿ ಕಾಣೋದಕ್ಕೆ, ಇಲ್ಲ ಹಚ್ಚಿದ್ರೆ ಒಂದ್ ಸ್ವಲ್ಪ ಮೇಲೆನೆ ಕಾಣಿಸುತ್ತೆ, ಬ್ಯಾಲೆನ್ಸ್ ಆಗಿ ಕಾಣಬೇಕು ಅಂತ ನಾವು ಇಲ್ಲಿ ಚೀಕ್ ಬೋನ್ ಇದೆಯಲ್ಲ, ಅದರ ಕೆಳಗಡೆಗೆ ಇಂದ ತಗೊಬಂದು ಈ ಟೆಂಪಲ್ ಆಫ್ ಚೀಕ್, ಸೊ ಈ ತರ ಮೇಲ್ಗಡೆ ಏರ್ ಲೈನ್ ತನಕ, ಇಲ್ಲಿ ತನಕ ನಾವು ಬ್ಲಷ್ ಅಪ್ಲೈ ಮಾಡ್ಬೇಕಾಗತ್ತೆ. ಗೈಸ್, ನೆಕ್ಸ್ಟ್ ನಾವು ಒಂದು ರೌಂಡ್ ಫೇಸ್ ಶೇಪ್ಗೆ ಯಾವ ರೀತಿ ಬ್ಲಷ್ ಅಪ್ಲೈ ಮಾಡೋದು ಅಂತ ನೋಡೋದಾದ್ರೆ, ಅವ್ರ ಕೆನ್ನೆ ಆಲ್ರೆಡಿ ತುಂಬಾ ದಪ್ಪ ದಪ್ಪ ಚಬ್ಬಿ ಚಬ್ಬಿ ಆಗಿರುತ್ತಲ್ಲ, ಸೊ ಅವ್ರದ್ದು ಇದು ಕೆನ್ನೆ ಬ್ರಾಡ್ ಇರುತ್ತೆ. ಸೊ ಅದನ್ನ ರೌಂಡ್ ಫೇಸ್ ಶೇಪ್ ಅಂತೀವಿ. ಸೊ ಫುಲ್ ರೌಂಡ್ ಆಗಿ ಕಾಣಿಸುತ್ತೆ. ಸೊ ಕೆನ್ನೆ ತುಂಬಾ ದಪ್ಪ ಇರುತ್ತಲ್ಲ, ಇದರ ಸ್ಮೈಲ್ ಮಾಡ್ಕೊಂಡು ನೀಟಾಗಿ ಇಲ್ಲಿಂದ ಅಪ್ಲೈ ಮಾಡಿ ಇಲ್ಲಿ ಏರ್ ಲೈನ್ ತನಕನೂ ಹೋಗ್ಬೋದು. ಅಂಡ್ ಈ ಮೌತ್ ತನಕನೂ ಅಪ್ಲೈ ಮಾಡ್ಬೇಕಾಗುತ್ತೆ. ಅವಾಗ ಅವ್ರ ಕೆನ್ನೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಈ ತರ ಗ್ಲಿಟರಿ ಶಿಮ್ಮರಿ ಇರುವಂತಹ ಬ್ಲಷ್ನೆಲ್ಲ ಇಲ್ಲಿ ತನಕ ಅಪ್ಲೈ ಮಾಡಕ್ ಹೋಗ್ಬೇಡಿ, ಅದು ತುಂಬಾ ಎನ್ಹೆನ್ಸ್ ಆಗಿ ಕಾಣಿಸುತ್ತೆ. ಅವ್ರ ಕೆನ್ನೆ ಆಲ್ರೆಡಿ ದಪ್ಪ ಇರುತ್ತೆ ಅಂಡ್ ಗ್ಲಿಟರ್ ಎಲ್ಲ ಹಾಕ್ಬಿಟ್ರೆ ಇನ್ನೂ ದಪ್ಪ ಕಾಣಿಸುತ್ತೆ. ಸೊ ಹಾಗಾಗಿ ಮ್ಯಾಟ್ ಫಿನಿಶ್ ಇರುವಂತಹ ಬ್ಲಷ್ನ ಯೂಸ್ ಮಾಡಿ ಫುಲ್ ಮೌತ್ ತನಕ ಇಲ್ಲಿ ತಗೊಬನ್ನಿ. ಆಪಲ್ ಆಫ್ ಚೀಕ್ ಇಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಒಬ್ಲಾಂಗ್ ಫೇಸ್ ಶೇಪ್ ನೋಡಿ, ಈ ತರ ಇರುತ್ತೆ. ಅವ್ರದ್ದು ಕೆನ್ನೆ ಒಂದ್ ಸ್ವಲ್ಪ ಸಣ್ಣದಾಗಿರುತ್ತೆ, ಬಟ್ ಅವ್ರದ್ದು ಫಾರ್ಹೆಡ್ ಮತ್ತೆ ಚಿನ್ ಏನಿದೆ ಇದು ಫುಲ್ ಲಾಂಗ್ ಆಗಿರುತ್ತೆ. ಸೊ ಅದನ್ನ ಒಬ್ಲಾಂಗ್ ಫೇಸ್ ಶೇಪ್ ಅಂತೀವಿ. ಸೊ ಅವರಿಗೆ ಅಂತ ಫೇಸ್ ಶೇಪ್ಗೆ ನಾವು ಈ ಚೀಕ್ ಬೋನ್ ಇಂದ ಹಿಡಿದು ಈ ತರ ಸ್ಮೈಲ್ ಮಾಡ್ಕೊಂಡು ಮೇಲೆ outer corner of the eye, so ಇಲ್ಲಿ ತನಕನೂ ತಗೊಬರ್ಬೋದು. ಅವಾಗ ಅವ್ರದ್ದು ಕೆನ್ನೆ ಸ್ವಲ್ಪ ಸಣ್ಣದಾಗಿರುತ್ತಲ್ಲ, ಅವ್ರದ್ದು ಇನ್ನೂ ಬ್ರಾಡ್ ಆಗಿ ಕಾಣಿಸುತ್ತೆ. ಅವಾಗ ಇದು ಮತ್ತೆ ಇದು ಒಂದ್ ಸ್ವಲ್ಪ ಅಗಲ ಅಗಲಕ್ಕೆ ಚಂದ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಬರೋದು ಪಿಯರ್ ಫೇಸ್ ಶೇಪ್. ಇವ್ರದ್ದು ಜಾ ಲೈನ್ ಸ್ವಲ್ಪ ಬ್ರಾಡ್ ಆಗಿರುತ್ತೆ ಅಂಡ್ ಅವ್ರದ್ದು ಚೀಕ್ ಬೋನು ಮತ್ತೆ ಫಾರ್ಹೆಡ್ ಎಲ್ಲ ಏನಿದೆ ಇದು ತುಂಬಾನೇ ಸಣ್ಣದಾಗಿರುತ್ತೆ, ಒಂದು ಪಿಯರ್ ಶೇಪ್. ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ ಹೀಗೆ. ಅವರಿಗೆ ನಾವು ಈ ಚೀಕ್ ಬೋನ್ ಇಂದ ಹಿಡಿದು ಫುಲ್ ಹಿಂದೆ ತನಕ ಈ ತರ ಬ್ಲೆಂಡ್ ಮಾಡಿ ಫುಲ್ ಹೊರ್ಗಡೆಗೆ ಈ ತರ ತರಬೇಕಾಗುತ್ತೆ. ಅವಾಗ ಅವ್ರದ್ದು ಇಲ್ಲಿ ಕೂಡ ಚೀಕ್ ಬೋನ್ ಕೂಡ ಒಂದ್ ಸ್ವಲ್ಪ ಬ್ರಾಡ್ ಆಗಿ ಕಾಣಿಸುತ್ತೆ, ಅವ್ರ ಫೇಸ್ ಒಂದ್ ಸ್ವಲ್ಪ ಅಗ್ಲಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಗೈಸ್, ನೆಕ್ಸ್ಟ್ ಬರೋದು ಈ ಆರ್ಟ್ ಫೇಸ್ ಶೇಪು. ಇವ್ರದ್ದು ಹೇಗಿರುತ್ತೆ ಹೇಳಿ, ಅವ್ರದ್ದು ಫಾರ್ಹೆಡ್ ಮತ್ತೆ ಚೀಕ್ ಬೋನು ಇದು ಬ್ರಾಡ್ ಆಗಿರುತ್ತೆ ಅಂಡ್ ಕೆಳಗಡೆ ಫುಲ್ ಶಾರ್ಪ್ ಆಗಿ ಸಣ್ಣದಾಗಿರುತ್ತೆ. ಸೊ ಅವರಿಗೆ ಈ ತರ ನಾವು ಸಿ ಆಕಾರದಲ್ಲಿ ಅವರಿಗೆ ಬ್ಲಷ್ನ ಅಪ್ಲೈ ಮಾಡ್ಬೇಕಾಗುತ್ತೆ. ಸೊ ಇಲ್ಲಿಂದ ಚೀಕ್ ಬೋನ್ ಇಂದ ಹಿಡಿದು ಟೆಂಪಲ್ ಆಫ್ ಚೀಕ್ ಇಲ್ಲಿ ತನಕನೂ ಫುಲ್ ಈ ತರ ಅಪ್ಲೈ ಮಾಡಿ, ನಂತರ ಇಲ್ಲಿಗೂ ಕೂಡ ಮೇಲೆ ಒಂದ್ ಸ್ವಲ್ಪ ಫಾರ್ಹೆಡ್ಗೆ ಇಲ್ಲೊಂದ್ ಸ್ವಲ್ಪ ಅಪ್ಲೈ ಮಾಡ್ಬಿಡ್ಬೇಕಾಗುತ್ತೆ. ಈ ತರ ಸಿ ಆಕಾರದಲ್ಲಿ ಮಾಡ್ಬೇಕಾಗುತ್ತೆ. ಅವಾಗ ಅವರಿಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಗೈಸ್, ಕೊನೆಯಲ್ಲಿ ಬರುವಂತದ್ದು ಡೈಮಂಡ್ ಫೇಸ್ ಶೇಪ್. ಅವ್ರದ್ದು ಹೇಗಿರುತ್ತೆ ಹೇಳಿ, ಅವ್ರದ್ದು ಈ ಚೀಕ್ ಬೋನು ಬ್ರಾಡ್ ಆಗಿರುತ್ತೆ ಅಂಡ್ ಅವ್ರದ್ದು ಜಾ ಲೈನು ಮತ್ತೆ ಫಾರ್ಹೆಡ್ ತುಂಬಾ ಸಣ್ಣದಾಗಿರುತ್ತೆ. ಸೊ ಅಂತವರಿಗೆ ಆಪಲ್ ಆಫ್ ಚೀಕ್ ಇಲ್ಲಿಂದ ಹಿಡಿದು ನಾವು ಫುಲ್ ಇಲ್ಲಿ ಟೆಂಪಲ್ ಆಫ್ ಚೀಕ್ ಅಂತಾನು ನೀಟಾಗಿ ಈ ತರ ಅಪ್ಲೈ ಮಾಡಬೇಕು ಬ್ಲಷ್ನ. ಅವಾಗ ಅದು ಅವ್ರ ಫೇಸ್ಗೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ.
ಗೈಸ್, ಇಲ್ಲಿ ನಾನು ಯಾವ್ಯಾವ ರೀತಿ ಫೇಸ್ ಶೇಪ್ಗೆ ಯಾವ್ಯಾವ ರೀತಿ ಬ್ಲಷ್ ಅಪ್ಲೈ ಮಾಡಬೇಕು ಅಂತ ಎಲ್ಲ ನೀಟಾಗಿ ಬರ್ದಿದ್ದೀನಿ. ಓವೆಲ್ ಶೇಪ್ ಇದ್ದರೆ on cheek bone to apple, square ಇದ್ದರೆ below cheek bone and temple to hair line, round face shape ಇದ್ದರೆ cheek bone towards mouth, oblong ಇದ್ದರೆ below outer corner of the eye and cheek bone, heart ಆಗಿದ್ರೆ outer corner of cheek bone to temple to cheeks, diamond ಆಗಿದ್ರೆ cheek bone to temple. So ಇಲ್ಲಿಗೆಲ್ಲ ನಾವು ಬ್ಲಷ್ ಅಪ್ಲೈ ಮಾಡಬೇಕು. ಸೊ ಗೈಸ್, ಇದಿಷ್ಟು ಇವತ್ತಿನ ವಿಡಿಯೋ. ಯಾವ್ಯಾವ ಫೇಸ್ ಶೇಪ್ಗೆ ಯಾವ ರೀತಿ ಬ್ಲಷ್ ಅಪ್ಲೈ ಮಾಡಬೇಕು ಅಂತ ಎಲ್ಲ ತಿಳ್ಕೊಂಡಿದ್ದೀರಾ ಅನ್ಕೋತೀವಿ. ಸೊ ಇಲ್ಲಿ ಅರ್ಥ ಆಗಿಲ್ಲ ಆದರೂ ನೋ ಪ್ರಾಬ್ಲಮ್, ಇದಕ್ಕೋಸ್ಕರ ಪ್ರಾಕ್ಟಿಕಲ್ ಕ್ಲಾಸ್ ಇದ್ದೇ ಇದೆಯಲ್ಲ. ಸೊ ಅದರಲ್ಲಿ ಇನ್ನೂ ನೀಟಾಗಿ ನಾವು ನಿಮ್ಮದು ಏನೇ ಡೌಟ್ ಇದ್ರೂ ಕ್ಲಿಯರ್ ಆಗಿ ಅರ್ಥ ಮಾಡಿಸ್ತೀನಿ, ಓಕೆನಾ? ಸೊ ಇವತ್ತಿನ ವಿಡಿಯೋ ಇಷ್ಟು. ಇದಾದಲ್ಲಿ please do like, share and subscribe to my channel. Thanks for watching, guys. Bye.